ಪ್ರಾಬ್ಲಮ್ ಇದೆ ನೋಡು.
ಸರ್, ನಿಮ್ಮ ಕ್ವಶನ್ಗೆ ಆಲ್ರೆಡಿ ಉತ್ತರ ಇದೆ.
ಟೋಟಲ್ ರಿಫಾರ್ಮ್ಸ್ ತುಂಬಾ ಟೈಮ್ ತಗೊಳುತ್ತೆ.
ಸರ್, we work on structural changes.
ಅಲ್ಲಲ್ಲ, ನೀವು ನಿಮ್ ನಿಮ್ಮ ಕ್ವಶನ್ಗೆ ದಯಮಾಡಿ ನಾನು ಕ- ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡಿ.
ಎರಡು ನಿಮಿಷ ಮಾತಾಡ್ತಾರೆ.
ನೀವು ಏನ್ ಕ್ವಶನ್ ಕೇಳಿದ್ರ, ಆ ಕ್ವಶನ್ ಆಲ್ರೆಡಿ ಕರ್ನಾಟಕ ಸರ್ಕಾರದ ಘನತೆ ಏನು ಮಂಡಳಿಗಳಾಗ್ಲಿ, ಪ್ರಾಧಿಕಾರ ಆಗ್ಲಿ, ಪರಿಷತ್ ಆಗ್ಲಿ ಆಲ್ರೆಡಿ ರೈಸ್ ಮಾಡಿದ್ದಾರೆ. ನೋಡಿ, ಪುರುಷೋತ್ತಮ್ ಬಿಳಿಮಲೆ ಅವರು ಒಂದು ಲೆಟರ್ ಬರ್ದಿದ್ದಾರೆ.
ಎಸ್,
ನೀವು ಒಂದು ಎಕ್ಸ್ಪರ್ಟ್ ಟ್ರಾನ್ಸ್ಲೇಷನ್ ನೀವು ಮಾಡಿ, ಇದ್ರ ಬಗ್ಗೆ ಒಂದು ವರದಿ ಕೊಡಿ.
ಹೌದು,
ವರದಿ ಕೊಟ್ಟಾದ್ಮೇಲೆ ಏನಾದ್ರು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಅನ್ಯಾಯ, ನಮ್ಮ ಮೇಲೆ ಶಿಸ್ತು ಕ್ರಮ ತಗೊಂತೀವಿ ಅಂತ ಆಲ್ರೆಡಿ ಬರ್ದಿದ್ದಾರೆ ಲೆಟರ್. ಮತ್ತೆ ಪರಿಷತ್ ಅವರು ಬರ್ದವ್ರೆ, ಬರ್ಗೂರ್ ಅವರು ಬರ್ದವ್ರೆ.
ಇಲ್ಲಿ ಬರ್ಗೂರವರು ಬರೋದು.
We are all working, ಓಕೆನಾ? ಹಂಗಾಗಿ ಇದು ಮೇನ್ ಆಗಿ ನಾವು ಏನು ಪಾಯಿಂಟ್ ಔಟ್ ಮಾಡೋ ಸಮಸ್ಯೆ ಏನಂದ್ರೆ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಈ ಕೆಪಿಎಸ್ಸಿ ಮಾಡ್ತಿರೋ ಅನಾಚಾರ, ಈ ಹಿಂಸೆ ಏನಾಗ್ತಿದೆ, ಮಾನಸಿಕ ಹಿಂಸೆ ತಗೊಂತ ಇದೀವಿ.
ಅನ್ಡೌಟ್, ಅದ್ರ ಅನುಮಾನನೇ ಇಲ್ಲ.
ಇನ್ನೊಂದು ಏನಂದ್ರೆ ಆರ್ಥಿಕ ಹಿಂಸೆ ತಗೊಂತ ಇದೀವಿ. ಇವ್ರು ಏನು ಸಮಸ್ಯೆ ಮಾಡಿದಾರಲ್ಲ ಪ್ರಶ್ನೆಗಳು, ಅದನ್ನ ನಾವು ಮತ್ತೆ ಕ್ವಶನ್ ಮಾಡೋಕ್ಕೂ ಐವತ್ತು ರೂಪಾಯಿ ಕೊಡ್ಬೇಕಂತೆ.
ಅನ್ಡೌಟ್, ಅನುಭವಿಸ್ತಾರೆ ಯಾತನೆ ಅರ್ಥ.
ಹಾ? ಇದು ಯಾವ ರೀತಿ ನಾವು ಸಮರ್ಥಿಸ್ಕೊಬೇಕು ಕೆಪಿಎಸ್ಸಿ ಅವ್ರನ್ನ? ಓಕೆ, ಹಂಗಾಗಿ ಫಸ್ಟ್ ಎಕ್ಸಾಮ್ ಅಲ್ಲಿ ನಡೆದಾಗ ಹದಿಮೂರು ಕೋಟಿ ಖರ್ಚಾಯ್ತು. ಎರಡನೇ ಸತಿ ನಡೆದಾಗ ಹದಿನೈದು ಕೋಟಿ ಖರ್ಚಾಯ್ತು. ಟೋಟಲ್ ಇಪ್ಪತ್ತೆಂಟು ಕೋಟಿ. ಅದು ನಮ್ಮ ನಿಮ್ಮ ದುಡ್ಡಲ್ಲ, ಎಲ್ಲರೂ ದುಡ್ಡು. ಈ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಎಲ್ಲಾ ಸಾರ್ವಜನಿಕ ದುಡ್ಡು ಅದು. ಹಂಗಾಗಿ ನಾವು ನೆಕ್ಸ್ಟ್ ಇನ್ನೊಂದು ಲೀಗಲ್ ಫೈಟು ಮಾಡ್ತೀವಿ. ಪಬ್ಲಿಕ್ ಲಯಬಿಲಿಟಿ ಇವರೇ ಯಾರು ಅಧಿಕಾರಿಗಳಿದ್ದಾರೆ, ಅವರೇ ಅದನ್ನ ಏನೋ ಪೂರೈಸ್ಕೊಬೇಕು. ನೆಕ್ಸ್ಟ್ ನೀವು ಹೇಳಿದ್ರಲ್ಲ, ಆ ಆ ರೀತಿ ಮರು ಅಧಿಸೂಚನೆ ಆಗೋದು, ಮರುಪರೀಕ್ಷೆ ಆಗೋದು, ಮತ್ತೆ ಅದೇ.
ಇಲ್ಲಿ ಸೆಕ್ರೆಟರಿ ಯಾರು? ಸೆಕ್ರೆಟರಿ ಇದ್ದಾರೆ ಯಾರು? ಉತ್ತರ ಕರ್ನಾಟಕ, ಉತ್ತರ ಭಾರತದವನು.
ಹೌದು
ಹೌದು.
ಅವನು ಬಂದು ಸೇರ್ಕೊಂಡು ಈ ತರ ಎಲ್ಲ ಮಾಡಿದಾನೆ ಅನ್ನೋ ಒಂದು ಆರೋಪ.
ಹೌದು ಹೌದು. ಇಲ್ಲ, ನಾವು ಅದ್ರ ಮೇಲೆ ಪ್ರಶ್ನೆ ಮಾಡ್ತಾ ಇದೀವಿ. ಹಾ, ಓ- ಓ- ಹೌದು, ಓಟಾ ಕಮಿಟಿ ಶಿಫಾರಸ್ ಮೇಲೆ ಅವರು ಏನೋ ಹೈರ್ ಮಾಡ್ಕೊಂತಿದ್ದಾರೆ. ಬಟ್ ನಮ್ಗೇನಂದ್ರೆ ಚೇಂಜಸ್ ಬೇಕಾಗಿದೆ. ಕರ್ನಾಟಕದ ಕೇ- ಕರ್- ಕನ್ನಡಿಗ ಆದಂತ ಒಬ್ಬ K A S officer, I A S officer ಆಗಿ ಅವರೇ ಬಂದು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಸಮಸ್ಯೆ ಅವರೇ ಅರ್ಥ ಮಾಡ್ಕೊಳ್ಳೋಕೆ ಶಕ್ತಿ ಇರ್ತಾರೆ, ಓಕೆನಾ? ಹಂಗಾಗಿ ಕಂಪ್ಲೀಟ್ ಕನ್ನಡ ಒಂದೇನಂದ್ರೆ ಕನ್ನಡದಕ್ಕೆ ತುಂಬಾ ಪ್ರಾಶಸ್ತ್ಯ ಕೊಡ್ಬೇಕು, ಕನ್ನಡ ಅಧಿಕಾರಿಗಳೇ ಇರಬೇಕು. ಮತ್ತೆ ಕಮಿಟಿ ಅಂತ ಹೇಳ್ತಾ ಇದ್ದೀವಿ. ಕಮಿಟಿಯಲ್ಲಿ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರೇ ಇರಲಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರೇ ಇರಲಿ.
ಅದೇ ಅದು ಮಾಡಿ, ಅದು ಇಮಿಡಿಯೇಟ್ ಆಗಿ ಆಗುವಂತ ಕೆಲಸ ಅದು.
ಸರ್, ಎಲ್ಲ ಲೆಟರ್ ಬರ್ದಿದ್ದೀವಿ. ಇಲ್ಲಿ ಮೈನ್ ಪ್ರಾಬ್ಲಮ್ ಏನಂದ್ರೆ ಸರ್ಕಾರ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ.
ಈ ಕಮಿಟಿ ಆದ ಮೇಲೆ ಅಧಿಸೂಚನೆ, ಮರು ಸೂಚನೆ ಪರೀಕ್ಷೆ ಮಾಡ್ತಾನೆ.
ಈಗ ನೋಡಿ, ಈಗ ಬೆಳಗಾವಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಆಯಿತು. ಅದು ನಿಜವಾಗ್ಲೂ ಖಂಡಿಸಬೇಕಾದದ್ದು. ಅದು ಕನ್ನಡ ಭಾಷಾ ವಿಚಾರ, ಗಡಿ ವಿಚಾರ ಆಗಿ ಪ್ರತಿಯೊಬ್ಬ ಮಿನಿಸ್ಟರ್ಗಳು ಅಲ್ಲಿ ಹೋಗ್ತಾರೆ, ಮಾತಾಡ್ತಾರೆ. ಇಲ್ಲಿ ಕೆಪಿಎಸ್ಸಿ ಕೂಡ ಅದೇ ರೀತಿ ಒಂದು ಬಹಳ ದೊಡ್ಡವಾದ ಗಹನವಾದಂತ ವಿಚಾರ ಅದು. ಇಲ್ಲಿ ಯಾವ ಮಿನಿಸ್ಟರ್ಗಳು ಬರೋದಿಲ್ಲ, ಯಾವ ಎಂ ಎಲ್ ಎಗಳು ಬರೋದಿಲ್ಲ. ಮಕ್ಕಳು ಕಷ್ಟ ಕೇಳೋದಕ್ಕೋಸ್ಕರ ಅದು ಒಂದು ನ್ಯೂಸ್ ಅಲ್ಲೂ ಕೂಡ ಯಾವುದೇ ಒಂದು ಟಿವಿ ಮಾಧ್ಯಮ ಇರ್ಬೋದು, ಪ್ರಿಂಟ್ ಮಾಧ್ಯಮ ಇರ್ಬೋದು, ಆ ರೀತಿ ದೊಡ್ಡ ವಿಚಾರ ಫ್ರಂಟ್ ಪೇಜ್ ಅಲ್ಲಿ ಬರೋದಿಲ್ಲ ಇದು. ಇಲ್ಲಿ both media, society and the government ಇದು ಎಚ್ಚೆತ್ತುಕೊಂಡು ಇದನ್ನ ದೊಡ್ಡ ವಿಚಾರವಾಗಿ, ದೊಡ್ಡ ವಿ- ವಿಷಯವಾಗಿ ತಗೋಬೇಕನ್ನೋದು ನಮ್ಮ ಅಕ್ಷರ ಕಡೆಯಿಂದ ನಡೀತಿರುವಂತ ಹೋರಾಟ. ಹಾಗಾಗಿ ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಹೋರಾಟ ಮುಂದುವರಿತದೆ. ಕೊನೆಯ ಮಾತು.